ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಇವತ್ತಿನ ವಿಡಿಯೋದಲ್ಲಿ ಶ್ರಾವಣ ಮಾಸದಲ್ಲಿ ಆಚರಣೆ ಮಾಡುವಂತಹ ಪುತ್ರದಾ ಏಕಾದಶಿ ಬಗ್ಗೆ ಮಾಹಿತಿಯನ್ನು ತಿಳಿಯೋಣ. ಪುತ್ರದಾ ಏಕಾದಶಿಯ ಮಹತ್ವವೇನಿದೆ, ವ್ರತಕಥೆ ಏನಿದೆ, ಹಾಗೆ ಏಕಾದಶಿ ಉಪವಾಸದ ಆಚರಣೆಯನ್ನು ಯಾವತ್ತು ಮಾಡಬೇಕು ಮತ್ತು ಪಾರಣೆಯ ಸಮಯವೇನು, ಈ ಎಲ್ಲ ಮಾಹಿತಿಯನ್ನು ಕೂಡ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಶ್ರಾವಣ ಮಾಸದಲ್ಲಿ ವಿಷ್ಣುವಿನ ಆರಾಧನೆಗೆ ಬಹಳನೇ ಮಹತ್ವವಿದೆ. ನಾವು ಯಾವಾಗಲೂ ಕೂಡ ಯಾವುದೇ ವ್ರತಗಳನ್ನು ಆಚರಣೆಯನ್ನು ಮಾಡಿದ್ರೂ ಕೂಡ ಪಡೆಯದೇ ಇರುವಂತಹ ಫಲಗಳನ್ನು ಏಕಾದಶಿ ವ್ರತದ ಆಚರಣೆಯನ್ನು ಮಾಡಿದ್ರೆ ನಾವು ಪಡಿಬಹುದು ಅಂತ ಶಾಸ್ತ್ರಗಳಲ್ಲೂ ಕೂಡ ಹೇಳಲಾಗುತ್ತೆ. ಹಾಗಾಗಿ ಏಕಾದಶಿ ವ್ರತ ಆಚರಣೆ ಏನಿದೆ ಅದು ಬಹಳನೇ ಮಹತ್ವವನ್ನು ಹೊಂದಿದೆ. ಇಂತಹ ಒಂದು ಏಕಾದಶಿಗಳಲ್ಲಿ ನಾವು ಶ್ರಾವಣ ಮಾಸದಲ್ಲಿ ಪುತ್ರದಾ ಏಕಾದಶಿ ಆಚರಣೆಯನ್ನು ನಾವು ಆಗಸ್ಟ್ ಐದನೇ ತಾರೀಕು ಮಂಗಳವಾರ ಆಚರಣೆಯನ್ನು ಮಾಡ್ತಿದ್ದೀವಿ. ಹಾಗಿದ್ರೆ ಈ ಏಕಾದಶಿಯ ಮಹತ್ವವೇನಿದೆ ಅಂತ ನೋಡಿದಾಗ, ಹೆಸರಲ್ಲೇ ಇರುವ ಹಾಗೆ ಪುತ್ರದ ಅಂತಂದರೆ ಸಂತಾನವಿಲ್ಲದಂಥ ದಂಪತಿಗಳಿಗೆ ಪುತ್ರ ಪ್ರಾಪ್ತಿಗಾಗಿ, ಹಾಗೆ ಮಕ್ಕಳ ವಿಚಾರಗಳಲ್ಲಿ ಅಥವಾ ಸಂತಾನಕ್ಕೆ ಒಳ್ಳೆಯ ಒಂದು ಅಭಿವೃದ್ಧಿಯಾಗಲಿ ಅಂತೇಳಿ ನಾವು ಪುತ್ರದಾ ಏಕಾದಶಿ ಆಚರಣೆಯನ್ನು ಮಾಡ್ತೀವಿ. ಈ ಒಂದು ಪುತ್ರದ ಏಕಾದಶಿಯ ಮಹತ್ವವನ್ನು ನೋಡಿದಾಗ, ಒಂದಾನೊಂದು ಕಾಲದಲ್ಲಿ ಭದ್ರಾವತಿ ಎಂಬ ನಗರದಲ್ಲಿ ಸುಕೇತುಮನ್ ಎಂಬ ರಾಜನಿದ್ದನು. ಅವನ ಹೆಂಡತಿಯ ಹೆಸರು ಶೈವ್ಯ. ರಾಜ ಮತ್ತು ರಾಣಿಯರು ಎಲ್ಲ ರೀತಿಯ ಸುಖ ಸಂತೋಷಗಳನ್ನು ಹೊಂದಿದ್ರೂ ಕೂಡ ಅವರಿಗೆ ಸಂತಾನ ಫಲ ಇರಲಿಲ್ಲ. ಇದರಿಂದಾಗಿ ಅವರು ತುಂಬ ದುಃಖಿತರಾಗಿದ್ದರು. ಒಂದು ದಿನ ಅವರು ತಮ್ಮ ರಾಜ್ಯವನ್ನು ಮಂತ್ರಿಗಳಿಗೆ ಒಪ್ಪಿಸಿ ಆತ್ಮಹತ್ಯೆಯನ್ನು ಮಾಡಿಕೊಳ್ಳಲು ಕಾಡಿಗೆ ಹೊರಡ್ತಾರೆ. ಆದರೆ ದಾರಿಯಲ್ಲಿ ವೇದಗಳ ಪಠಣದ ಶಬ್ದವನ್ನು ಕೇಳಿ ಅದರ ಕಡೆಗೆ ಹೋಗ್ತಾರೆ. ಅಲ್ಲಿ ಋಷಿಯೊಬ್ಬರು ಕುಳಿತಿದ್ದರು. ರಾಜ ದಂಪತಿಗಳು ತಮ್ಮ ದುಃಖವನ್ನು ಋಷಿಗಳೊಂದಿಗೆ ಹಂಚಿಕೊಳ್ತಾರೆ. ಋಷಿಗಳು ಪುತ್ರದಾ ಏಕಾದಶಿ ವ್ರತವನ್ನು ಆಚರಣೆಯನ್ನು ಮಾಡುವಂತೆ ಸಲಹೆಯನ್ನು ಅವರಿಗೆ ನೀಡ್ತಾರೆ. ಅದರಂತೆ ರಾಜದಂಪತಿಗಳು ಪುತ್ರದ ಏಕಾದಶಿಯಂದು ಉಪವಾಸವನ್ನು ಮಾಡಿ ಮಹಾವಿಷ್ಣುವಿಗೆ ಪೂಜೆಯನ್ನು ಸಲ್ಲಿಸಿ ಮಹಾವಿಷ್ಣುವಿನ ಬಳಿ ಒಂದು ಪುತ್ರದ ಅಂದರೆ ಸಂತಾನ ಪ್ರಾಪ್ತಿಗಾಗಿ ಪ್ರಾರ್ಥನೆಯನ್ನು ಮಾಡ್ತಾರೆ. ಇದರ ಫಲವಾಗಿ ಆ ರಾಜದಂಪತಿಗಳಿಗೆ ಪುತ್ರ ಸಂತಾನ ಪ್ರಾಪ್ತಿಯಾಗುತ್ತೆ. ಇದು ಈ ಒಂದು ಪುತ್ರದ ಏಕಾದಶಿಯ ವ್ರತದ ಕಥೆಯಾಗಿತ್ತು. ಹಾಗಾಗಿ ಯಾರೆಲ್ಲ ಪುತ್ರದ ಏಕಾದಶಿಯ ವ್ರತದ ಆಚರಣೆಯನ್ನು ಮಾಡ್ತಾರೆ ಅವರಿಗೆ ಮಕ್ಕಳಿಲ್ಲದ, ವಿಶೇಷವಾಗಿ ಸಂತಾನ ಫಲದ ಅಪೇಕ್ಷೆಯನ್ನು ಹೊಂದಿರುವಂಥ ದಂಪತಿಗಳಿಗೆ ಸಂತಾನ ಭಾಗ್ಯ ಪ್ರಾಪ್ತಿಯಾಗೋದಲ್ಲದೆ ಹಿಂದಿನ ಜನ್ಮದಲ್ಲಿ, ಯಾಕಂದರೆ ಏಕಾದಶಿ ವ್ರತ ಅಂದ್ರೇ ಬಹಳನೇ ವಿಶೇಷ, ಹಾಗಾಗಿ ಹಿಂದಿನ ಜನ್ಮದಲ್ಲಿ ಮಾಡಿದಂಥ ಪಾಪಗಳೇನಿದೆ ಅದು ನಾಶವಾಗುತ್ತೆ, ಜೊತೆಗೆ ಮೋಕ್ಷ ಪ್ರಾಪ್ತಿಯಾಗುತ್ತದೆ, ಹಾಗೆ ಮಹಾವಿಷ್ಣುವಿನ ಆಶೀರ್ವಾದ ಪ್ರಾಪ್ತಿಯಾಗುತ್ತೆ ಅಂತ ಪುರಾಣಗಳಲ್ಲಿ ಹೇಳಲಾಗುತ್ತೆ. ಹಾಗಾಗಿ ಈ ಬಾರಿ ಆಗಸ್ಟ್ ಐದನೇ ತಾರೀಕು ಮಂಗಳವಾರ ಎಲ್ಲರೂ ಕೂಡ ತಪ್ಪದೇ ಏಕಾದಶಿ ವ್ರತದ ಆಚರಣೆಯನ್ನು ಮಾಡಿ. ಹಾಗಿದ್ರೆ ಏಕಾದಶಿ ತಿಥಿ ಮತ್ತು ಸಮಯ ಏನಿದೆ ಅಂತ ನೋಡೋಣ.
ನಮಗೆ ಏಕಾದಶಿ ತಿಥಿ ಆರಂಭ ಆಗೋದು ಆಗಸ್ಟ್ ನಾಲ್ಕನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆ ನಲವತ್ತೊಂದು ನಿಮಿಷಕ್ಕೆ. ಹಾಗೆ ಏಕಾದಶಿ ತಿಥಿ ಮುಕ್ತಾಯ ಆಗೋದು ಆಗಸ್ಟ್ ಐದನೇ ತಾರೀಕು ಮಧ್ಯಾಹ್ನ ಒಂದು ಗಂಟೆ ಹನ್ನೆರಡು ನಿಮಿಷಕ್ಕೆ. ನಾವು ಈಗಾಗಲೇ ಬಹಳಷ್ಟು ಏಕಾದಶಿಗಳಲ್ಲಿ ತಿಳ್ಕೊಂಡಿದ್ದೀವಿ. ಸೂರ್ಯೋದಯಕ್ಕೆ ಅನುಗುಣವಾಗಿ ಅಂದರೆ ಸೂರ್ಯೋದಯಕ್ಕೆ ನಮಗೆ ಯಾವ ದಿನ ಒಂದು ಏಕಾದಶಿ ಬೀಳುತ್ತೆ ಅವತ್ತು ಆಚರಣೆಯನ್ನು ಮಾಡಬೇಕು, ಅಂದರೆ ಉಪವಾಸದ ಆಚರಣೆಯನ್ನು ಮಾಡಬೇಕು ಅಂತ ಹೇಳಲಾಗುತ್ತೆ. ಹಾಗಾಗಿ ನಾವು ಈ ಬಾರಿ ಆಗಸ್ಟ್ ಐದನೇ ತಾರೀಕು ಏಕಾದಶಿ ಉಪವಾಸದ ಆಚರಣೆಯನ್ನು ಮಾಡಬೇಕಾಗತ್ತೆ. ಇನ್ನು ಪಾರಣೆಯ ಸಮಯವೇನು ಅಂತ ನೋಡಿದಾಗ ಆಗಸ್ಟ್ ಆರನೇ ತಾರೀಕು ಅಂದರೆ ಬುಧವಾರ ಬೆಳಗ್ಗೆ ಆರು ಗಂಟೆ ಹನ್ನೊಂದು ನಿಮಿಷದಿಂದ ಎಂಟು ಗಂಟೆ ನಲವತ್ತೆರಡು ನಿಮಿಷದವರೆಗೂ ಕೂಡ ಪಾರಣೆಯ ಒಂದು ಸಮಯ ಇದೆ. ಈ ಸಮಯದಲ್ಲಿ ನೀವು ಉಪವಾಸದ ಆಚರಣೆಯನ್ನು ಮಾಡಿರ್ತೀರಲ್ಲ, ನೀವು ಈ ಒಂದು ಸಮಯದಲ್ಲಿ ಉಪವಾಸವನ್ನು ಮುರಿಬೇಕಾಗುತ್ತೆ. ಹಾಗಾಗಿ ಇದು ಪಾರಣೆಯ ಸಮಯ ಆಗಿದೆ. ಹಾಗಾಗಿ ಎಲ್ಲರೂ ಕೂಡ ಆಗಸ್ಟ್ ಐದನೇ ತಾರೀಕು ಏಕಾದಶಿ ಉಪವಾಸವನ್ನು ಆಚರಣೆಯನ್ನು ಮಾಡಿ. ಅದರಲ್ಲೂ ಶ್ರಾವಣ ಮಾಸ ಚಾತುರ್ಮಾಸ ನಡೀತಾ ಇರೋದ್ರಿಂದ ಬಹಳನೇ ವಿಶೇಷ. ಹಾಗಾಗಿ ಎಲ್ಲರೂ ಕೂಡ ಮಕ್ಕಳ ಅಭಿವೃದ್ಧಿಗೆ ಹಾಗೆ ಸಂತಾನ ಫಲದ ಅಪೇಕ್ಷೆಗಾಗಿ ಯಾರೆಲ್ಲ ವ್ರತದ ಆಚರಣೆಗಳನ್ನು ಮಾಡ್ತಿದ್ದೀರಾ ಅವರು ತಪ್ಪದೆ ಮಹಾವಿಷ್ಣುವಿನಲ್ಲಿ ಪ್ರಾರ್ಥನೆಯನ್ನು ಮಾಡಿ ಈ ಒಂದು ಏಕಾದಶಿ ಆಚರಣೆಯನ್ನು ಮಾಡಬಹುದು. ನಿಮಗೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಹಿಂದಿನ ದಿನ ಅಂದರೆ ಸೋಮವಾರ ಸಂಜೆ ನಾವು ದಶಮಿ ಆಚರಣೆ ಅಂದರೆ ಸೋಮವಾರ ದಿನದಂದು ದಶಮಿ ಆಚರಣೆಯನ್ನು ಮಾಡಬೇಕು. ಸಂಜೆ ವೇಳೆ ನಾವು ಅನ್ನವನ್ನು ಸೇವನೆಯನ್ನು ಮಾಡೋ ಹಾಗೆ ಇಲ್ಲ. ಇನ್ನು ಮಂಗಳವಾರ ಸಂಪೂರ್ಣವಾಗಿ ಉಪವಾಸದ ಆಚರಣೆ ಇರುತ್ತೆ. ನಂತರ ಬುಧವಾರ ದ್ವಾದಶಿ ಆಚರಣೆಯನ್ನು ಮಾಡಿ ಬೆಳಗ್ಗೆ ನಾನು ಹೇಳಿದಂಥ ಒಂದು ಪಾರಣೆಯ ಸಮಯ ಏನಿದೆ ಈ ಸಮಯದಲ್ಲಿ ನೀವು ಉಪವಾಸವನ್ನು ಮುರಿಬಹುದು. ನಂತರ ನಿಮ್ಮ ಯಥಾಶಕ್ತಿ ಅನುಸಾರ ದ್ವಾದಶಿಯಂದು ಒಂದು ದಾನಗಳನ್ನು ಕೂಡ ಕೊಡಬಹುದು. ಹಾಗಾಗಿ ಚಾತುರ್ಮಾಸ ನಡೀತಾ ಇರೋದ್ರಿಂದ ನಿಮ್ಮ ಯಥಾಶಕ್ತಿ ದಾನಗಳನ್ನು ಕೂಡ ತಪ್ಪದೇ ಕೊಡಿ, ಬಹಳನೇ ಒಳ್ಳೆಯದು ಅಂತಲೇ ಹೇಳಲಾಗುತ್ತೆ. ಹಾಗಿದ್ರೆ ಏಕಾದಶಿ ದಿನ ಆಚರಣೆ, ಯಾಕಂದರೆ ಎಲ್ಲ ವಿಡಿಯೋಗಳಲ್ಲೂ ಕೂಡ ತಿಳಿಸಿರ್ತೀನಿ, ಏಕಾದಶಿ ದಿನಗಳಲ್ಲಿ ಸಾಧ್ಯ ಆದಷ್ಟು ಧಾನ್ಯಗಳು ಹಾಗೆ ಕಾಳುಗಳಾಗಿರ್ಬೋದು ಅಥವಾ ಈರುಳ್ಳಿ ಬೆಳ್ಳುಳ್ಳಿ ಹಾಕಿರುವಂಥ ಆಹಾರ ಪದಾರ್ಥಗಳಾಗಿರ್ಬೋದು. ವಿಶೇಷ ಅಂತಂದರೆ ಅನ್ನದಲ್ಲಿ ಮಾಡಿರುವಂಥ ಪದಾರ್ಥಗಳನ್ನು ಅಥವಾ ಅನ್ನದಲ್ಲಿ ಮಾಡಿರುವಂಥ ಆಹಾರಗಳನ್ನು ಸೇವನೆಯನ್ನು ಮಾಡೋ ಹಾಗೆ ಇಲ್ಲ. ಸಂಪೂರ್ಣವಾಗಿ ನೀವು ಬೇಕಿದ್ದರೆ ಸಾತ್ವಿಕ ಆಹಾರಗಳು ಅಂದರೆ ಹಾಲು, ಹಣ್ಣನ್ನು ತೆಗೆದುಕೊಳ್ಬಹುದು. ಯಾರಿಗೆ ಉಪವಾಸದ ಆಚರಣೆಯನ್ನು ಮಾಡಲಿಕ್ಕೆ ಆಗಲ್ಲ ಅಂತನ್ನೋರು ಈ ರೀತಿಯಲ್ಲಿ ಆಚರಣೆಯನ್ನು ಮಾಡಬಹುದು. ನಿಮ್ಮ ಶಕ್ತಿ ಅನುಸಾರ ಉಪವಾಸದ ಆಚರಣೆಯನ್ನು ಮಾಡಿ ದಶಮಿಯ ಸಂಜೆ ವೇಳೆ ನೀವು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಅಂದರೆ ಇವತ್ತು ನಾನು ದಶಮಿ ಆಚರಣೆಯನ್ನು ಮಾಡ್ತಿದ್ದೀನಿ, ಮರುದಿನ ಪುತ್ರದ ಏಕಾದಶಿಯ ಉಪವಾಸದ ಆಚರಣೆಯನ್ನು ಮಾಡಿ ದ್ವಾದಶಿಯಂದು ನಾನು ಪಾರಣೆಯನ್ನು ಮಾಡ್ತೀನಿ ಅಂತ ಹೇಳಿ ನೀವು ಹಿಂದಿನ ದಿನ ಅಂದರೆ ಸೋಮವಾರ ಸಂಜೆನೇ ನೀವು ದೇವರ ಬಳಿ ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗತ್ತೆ. ನಂತರ ಏಕಾದಶಿ ದಿನ ಬೆಳಗ್ಗೆ ಉಪವಾಸದ ಆಚರಣೆ ಅಂದರೆ ಇವತ್ತು ಯಾವ ವಿಚಾರಕ್ಕಾಗಿ ನೀವು ಉಪವಾಸದ ಆಚರಣೆಯನ್ನು ಮಾಡ್ತಿದ್ದೀರಾ, ಅದನ್ನು ಕೇಳಿಕೊಂಡು ನೀವು ಏಕಾದಶಿ ಉಪವಾಸದ ಆಚರಣೆಯನ್ನು ಮಾಡಬೇಕು. ಹಾಗೆ ಅವತ್ತಿನ ದಿನ ಅಂದರೆ ಏಕಾದಶಿ ದಿನ ತಪ್ಪದೇ ತುಪ್ಪದ ದೀಪಗಳನ್ನು ಹಚ್ಚಿ ಮಹಾವಿಷ್ಣುವಿಗೆ ತುಳಸಿಯನ್ನು ಸಮರ್ಪಣೆಯನ್ನು ಮಾಡಬೇಕು. ಇನ್ನು ಅವತ್ತಿನ ದಿನ ನೀವು ಹಾಲು ಹಣ್ಣನ್ನು ತೆಗೆದುಕೊಳ್ಳೋದಿದ್ರೆ ಹಾಲು ಹಣ್ಣು ನೈವೇದ್ಯವನ್ನು ಕೂಡ ಮಾಡಬಹುದು. ನಂತರ ಏಕಾದಶಿ ಆಚರಣೆಯನ್ನು ಮಾಡ್ತೀರಾ. ಅವತ್ತಿನ ದಿನ ವಿಶೇಷವಾಗಿ ಸಂತಾನ ಫಲಕ್ಕಾಗಿ ಓಂ ದೇವಕೀಸುತ ಗೋವಿಂದ ವಾಸುದೇವ ಜಗತ್ಪತೆ ದೇಹಿಮೇತನಯಂ ಕೃಷ್ಣ ತ್ವಾಮಹಂ ಶರಣಂ ಗತಃ ಈ ಒಂದು ಮಂತ್ರವನ್ನು ಪ್ರತಿದಿನ ಇಪ್ಪತ್ತೇಳು ಬಾರಿ ಕೂಡ ಹೇಳ್ಬೋದು. ಈ ರೀತಿಯಾಗಿ ನೀವು ಏಕಾದಶಿ ಆಚರಣೆಯನ್ನು ಮಾಡ್ಕೊಳ್ಳಿ. ಹಾಗೆ ಇನ್ನು ಮಕ್ಕಳ ವಿಚಾರವಾಗಿ ಅಭಿವೃದ್ಧಿಗಾಗಿ ಭಗವಂತನಿಗೆ ವಿಷ್ಣು ಸಹಸ್ರನಾಮವನ್ನು ಹೇಳೋದಾಗಿರ್ಬೋದು ಅಥವಾ ಕೃಷ್ಣನ ಯಾವುದೇ ಮಂತ್ರ ಜಪವನ್ನು ಕೂಡ ಮಾಡ್ಬೋದು. ಹಾಗೆ ಹರೇ ಕೃಷ್ಣ ಮಹಾಮಂತ್ರವನ್ನು ಹದಿನಾರು ಬಾರಿ ಹೇಳೋದಾಗಿರ್ಬೋದು. ಹಾಗೆ ಓಂ ನಮೋ ಭಗವತೆ ವಾಸುದೇವಾಯ ಈ ಮಂತ್ರವನ್ನು ನೂರ ಎಂಟು ಬಾರಿ ಕೂಡ ನೀವು ಹೇಳ್ಬೋದು. ಈ ರೀತಿಯಾಗಿ ಏಕಾದಶಿ ದಿನ ನೀವು ಪೂಜೆಯನ್ನು ಅಥವಾ ಮಂತ್ರ ಜಪಗಳನ್ನು, ನಾಮಜಪವನ್ನು ಮಾಡಬಹುದು. ನಂತರ ದ್ವಾದಶಿ ದಿನ ಪಾರಣೆಯನ್ನು ಮಾಡಬೇಕಾಗತ್ತೆ. ವಿಶೇಷವಾಗಿ ಅನ್ನದಲ್ಲಿ ಮಾಡಿರುವಂಥ ನೈವೇದ್ಯ ಸಮರ್ಪಣೆಯನ್ನು ಮಾಡ್ಬೋದು. ಹಾಗೆ ನೀವು ಪಾರಣೆಯನ್ನು ಅಂದರೆ ಬೆಳಗ್ಗೆನೇ ಬಹಳಷ್ಟು ಜನ ಊಟವನ್ನು ಮಾಡಲಿಕ್ಕೆ ಆಗಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಬೆಳಗ್ಗೆ ಮೊದಲು ತುಳಸಿ ತೀರ್ಥವನ್ನು ತೆಗೆದುಕೊಂಡು ನಂತರ ಬೇಕಿದ್ದರೆ ನೀವು ಪಾರಣೆಯನ್ನು ಮಾಡಬಹುದು. ಸಾಧ್ಯ ಆದಷ್ಟು ಪ್ರಯತ್ನ ಮಾಡಿ ಆ ಒಂದು ಪಾರಣೆಯ ಸಮಯದಲ್ಲಿ ಊಟವನ್ನು ಮಾಡಲಿಕ್ಕೆ. ನಂತರ ದ್ವಾದಶಿ ದಿನ ನೀವು ಯಥಾಶಕ್ತಿ ಅನುಸಾರ ದಾನಗಳನ್ನು ಕೂಡ ಕೊಡಬಹುದು. ಹಾಗಾಗಿ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಅವತ್ತು putradaekadashi ಆಚರಣೆಯನ್ನು ಮಾಡಿ ದ್ವಾದಶಿ ದಿನ ಅಂದರೆ ಬುಧವಾರ ದಾನಗಳನ್ನು ಕೊಡಬಹುದು. ಈ ರೀತಿಯಾಗಿ ಮೂರು ದಿನಗಳ ಕಾಲ ನೀವು ಏಕಾದಶಿ ಆಚರಣೆಯನ್ನು ಮಾಡಬೇಕಾಗತ್ತೆ. ಹಾಗಿದ್ರೆ ಸಂಪೂರ್ಣವಾಗಿ ಪುತ್ರದ ಏಕಾದಶಿಯ ಮಹತ್ವ ಹಾಗೆ ಏಕಾದಶಿ ತಿಥಿ ಮತ್ತು ಸಮಯ, ಪಾರಣೆಯ ಸಮಯ ಎಲ್ಲವನ್ನು ಕೂಡ ಈ ವಿಡಿಯೋದಲ್ಲಿ ತಿಳ್ಕೊಂಡಿದ್ದೀರಾ. ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.